BJP high command ಯಾವಾಗಲೂ ಸಸ್ಪೆನ್ಸನ್ನು ಜನರ ಮುಂದೆ ಇಟ್ಟಿರುತ್ತೆ, ಸರ್ಪ್ರೈಸ್ ಕ್ಯಾಂಡಿಡೇಟನ್ನು ತಂದು ಮುಂದೆ ನಿಲ್ಲಿಸುತ್ತೆ. ಇದು ಬಹಳ ಬಾರಿ ಪ್ರೂವ್ ಆಗಿದೆ. ರಾಜ್ಯಸಭೆಗೆ ಆಯ್ಕೆಯ ವಿಚಾರದಲ್ಲಾಗ್ಬೋದು, ವಿಧಾನ ಪರಿಷತ್ಗೆ ಆಯ್ಕೆಯ ವಿಚಾರದಲ್ಲಾಗ್ಬೋದು, BJP ಸಸ್ಪೆನ್ಸ್ ಸರ್ಪ್ರೈಸ್ಗಳನ್ನು ಕೊಡ್ತಾನೆ ಇರುತ್ತೆ. ಈ ಬಾರಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂಡ ಅಂತಹದ್ದೇ ಸರ್ಪ್ರೈಸನ್ನು BJP ಕೊಡೋದಕ್ಕೆ ಕಾಯ್ತಾ ಇದೆ. ಬೇರೆ ಎಲ್ಲ ಯೋಚಿಸ್ತಾ ಇರುವ ಹೆಸರು ಒಂದಾದರೆ BJP high command ತಲೆಯಲ್ಲೇ ಇನ್ನೊಂದು ಹೆಸರಿದೆ. ಅದೊಂದು ಹೆಸರನ್ನೇ ಇವರು ಯಾರೂ ಒಮ್ಮತಕ್ಕೆ ಬರಲಿಲ್ಲ ಅಂದರೆ ಅವರನ್ನು ರಾಜ್ಯಾಧ್ಯಕ್ಷ ಮಾಡೋಣ ಅಂತ BJP high command ಯೋಚಿಸ್ತಾ ಇದೆ. ಮತ್ತೆ ಅವರನ್ನು ಹೈಕಮಾಂಡ್ ರಾಜ್ಯಾಧ್ಯಕ್ಷ ಮಾಡಿದರೆ ಯಾವ ಬಣಗಳೂ ಕೂಡ ವಿರೋಧ ಮಾಡೋದಿಲ್ಲ ಅನ್ನೋದು ಕೂಡ BJP ಹೈಕಮಾಂಡ್ಗೆ ಅನ್ನಿಸ್ತಾ ಇರುವಂಥದ್ದು. ಮುಂದಿನ ಚುನಾವಣೆಗಳು ಹತ್ತಿರ ಆಗ್ತಾ ಇರುವಾಗ ದೆಹಲಿಯ ಚುನಾವಣೆ ಇದೆ, ಅದರ ನಂತರ ಮೂರು ರಾಜ್ಯಗಳು ಈ ವರ್ಷ ಬರುವ ವರ್ಷಗಳಲ್ಲಿ ಬಹಳ ಪ್ರಮುಖವಾದಂತಹ ಬಿಹಾರ, ತಮಿಳುನಾಡು, ಪಶ್ಚಿಮ ಬಂಗಾಳ ಚುನಾವಣೆಗಳ ಹತ್ರ ಇರುವಾಗ ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ BJPಯ ಭಿನ್ನಮತ ಬೆಳೆಯೋದಕ್ಕೆ ಬಿಡಬಾರ್ದು ಅಂತ BJP ನಿರ್ಧಾರ ಮಾಡಿ ಒಬ್ಬ ಸರಿಯಾದ ವ್ಯಕ್ತಿನ ರಾಜ್ಯಾಧ್ಯಕ್ಷ ಮಾಡಬೇಕು ಅಂತ ಹೊರಟಿದೆ. ಆ ವ್ಯಕ್ತಿ ಯಾರು ಅಂತ ನೀವು ಕಾಯ್ತಾ ಇದ್ರೆ ಆ ವ್ಯಕ್ತಿ ಪ್ರಹ್ಲಾದ್ ಜೋಶಿ. ಹೌದು, BJP high command ತಲೆಯಲ್ಲಿರುವಂಥ ಹೆಸರು ಪ್ರಹ್ಲಾದ್ ಜೋಶಿ. ಅದು ಕೂಡ ಈ ಬಣಗಳು, ಸಮುದಾಯಗಳು, ಒಕ್ಕಲಿಗ, ಲಿಂಗಾಯತ ಸಮುದಾಯ ರಾಜ್ಯಾಧ್ಯಕ್ಷರನ್ನ ಮಾಡೋಕೆ ಹೊರಟ್ರೆ ಇವ್ರು ಮಾಡಿದರೆ ಅವ್ರಿಗೆ ಬೇಜಾರಾಗುತ್ತೆ, ಅವ್ರು ಮಾಡಿದರೆ ಇವ್ರಿಗೆ ಬೇಜಾರಾಗುತ್ತೆ. ಲಿಂಗಾಯತ ಸಮುದಾಯದಲ್ಲೇ ವಿಜಯೇಂದ್ರ ಅವರನ್ನು ಮಾಡಿದ್ದಕ್ಕೆ ಯತ್ನಾಳ್ ಅವರಿಗೆ ಬೇಜಾರಾಯಿತು, ಅಥವಾ ಯತ್ನಾಳ್ ಬಣದಿಂದ ಯಾರನ್ನಾದರೂ ಮಾಡಿದರೆ ವಿಜಯೇಂದ್ರ ಅಥವಾ ಯಡಿಯೂರಪ್ಪನವರು ಸುಮ್ಮನಿರೋದಿಲ್ಲ. ಹಾಗಾದರೆ ಯಾರನ್ನು ಮಾಡಬೇಕು ಅಂದಾಗ ಈ ಎರಡೂ ಬಣಗಳಿಂದ ಸಮಾನ ಅಂತರವನ್ನು ಕಾಯ್ದುಕೊಂಡಿರುವಂಥ, ಈ ಎರಡೂ ಬಣಗಳ ಜೊತೆಗೂ ಚೆನ್ನಾಗಿದ್ದುಕೊಂಡು ಯಾರ ಜೊತೆಗೂ ಇಲ್ಲದೆ ಇರುವಂಥ ಒಬ್ಬ ಸಮರ್ಥ ಅಭ್ಯರ್ಥಿ ಅಂದರೆ ಅದು ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿಯನ್ನೇ ಯಾಕೆ ಆಯ್ಕೆ ಮಾಡ್ತಾ ಇದ್ದಾರೆ ಅಂದರೆ ಒಂದಷ್ಟು ಕಾರಣಗಳು ಇದ್ದಾವೆ. ಪ್ರಹ್ಲಾದ್ ಜೋಶಿ ಸ್ವತಃ ನರೇಂದ್ರ ಮೋದಿ ಜೊತೆ ಕೂಡ ಒಳ್ಳೆಯ ಸಂಪರ್ಕವನ್ನು ಹೊಂದಿದ್ದಾರೆ. ಯಾವ ಬಣದ ಜೊತೆ ಕೂಡ ಗುರುತಿಸ್ಕೊಂಡಿಲ್ಲ, ಆದರೆ ಇಬ್ಬರನ್ನೂ ಕೂಡ ಸಮಾಧಾನ ಮಾಡೋಕ್ಕಾಗೋದು ಪ್ರಹ್ಲಾದ್ ಜೋಶಿ ಅವರಿಗೇನೆ. ಯಾಕಂದರೆ ನೇರವಾಗಿ ಮೋದಿ ಜೊತೆಗೆ ಸಂಪರ್ಕ ಇದೆ, ಅಮಿತ್ ಶಾ ಜೊತೆಗೆ ಸಂಪರ್ಕ ಇದೆ, ಮಾತನಾಡ್ತಾರೆ. ಎರಡೆರಡು ಅವಧಿಯಲ್ಲಿ ಕೇಂದ್ರ ಸಚಿವರ ಕೆಲಸ ಮಾಡಿದ್ದಾರೆ. ಕಾನೂನು ಮತ್ತು ಸಂಸದೀಯ ಸಚಿವರಾಗಿ ಕೂಡ ಕಳೆದ ಅವಧಿಯಲ್ಲಿ 2024ರವರೆಗೂ ಬಹಳ ಸಮರ್ಥವಾಗಿ ಕೆಲಸ ಮಾಡಿದ್ರು.
ಮತ್ತೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರೋ ವಿಚಾರ ಅಂದರೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ಅಂದರೆ ರಾಜ್ಯ BJP ಮತ್ತು ಕೇಂದ್ರದ BJP ಹೈಕಮಾಂಡಿನ ನಡುವೆ ಸಂಪರ್ಕ ಸೇತುವೆ ಆಗಿರೋದು ಈಗ ಪ್ರಹ್ಲಾದ್ ಜೋಶಿ. ಅನಂತಕುಮಾರ್ರ ನಂತರ ಯಾರಪ್ಪ ರಾಜ್ಯಕ್ಕೆ ಸಂಪರ್ಕ ಸೇತುವೆ ಆಗಿರ್ತಾರೆ? ಯಾವುದೇ ರಾಷ್ಟ್ರೀಯ ಪಕ್ಷ ಆಗಿರಲಿ, ಅದಕ್ಕೆ ರಾಜ್ಯದಲ್ಲಿ ಹೈಕಮಾಂಡ್ ಮತ್ತು ರಾಜ್ಯದಲ್ಲಿ ಹೈಕಮಾಂಡ್ ಜೊತೆಗಿನ ಸಂಪರ್ಕ ಸೇತು ಒಬ್ಬರು ಬೇಕಾಗ್ತಾರೆ. ಅದು ಭಾಷೆಯ ವಿಚಾರದಿಂದ ಆಗಿರ್ಬೋದು ಅಥವಾ ಒಟ್ಟಾರೆ ಪರಿಸ್ಥಿತಿಗಳನ್ನು ವಿವರಿಸಿ ರಾಜ್ಯಕ್ಕೆ ಬೇಕಾಗಿರುವಂತಹ ಏನು ಸವಲತ್ತುಗಳನ್ನು, ಯೋಜನೆಗಳನ್ನು ತಂದುಕೊಡುವಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಅದು ಬೇಕಾಗುತ್ತೆ ಪ್ರತಿ ಪಕ್ಷಕ್ಕೆ ಕೂಡ. BJP ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ, ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ಕಾರ ಇದ್ದಾಗ, ಅದಾದ ನಂತರ ಮೋದಿಯವರ ಸರ್ಕಾರ, ಮೊದಲ ಅವಧಿಯ ಸರ್ಕಾರ ಬಂದಾಗ, ಈ ಹಂತದಲ್ಲಿ BJPಯ ಜೊತೆ ರಾಜ್ಯ ಸರ್ಕಾರಕ್ಕೆ ಕೋಆರ್ಡಿನೇಟ್ ಮಾಡಿಕೊಂಡಿದ್ದವರು ಅನಂತಕುಮಾರ್ ಅವರು. ರಾಜ್ಯದಲ್ಲಿ BJPಯನ್ನು ಕಟ್ಟಿ ಬೆಳೆಸಿದ ಅನಂತಕುಮಾರ್ ಅವರು ಅಕಾಲಿಕ ಮರಣಕ್ಕೆ ತುತ್ತಾದ ನಂತರ ಆ ಸ್ಥಾನವನ್ನು ತುಂಬಿದವರು ಪ್ರಹ್ಲಾದ್ ಜೋಶಿ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಪ್ರಹ್ಲಾದ್ ಜೋಶಿ ಅವರಿಗೆ ಹಿಂದಿ ಕೂಡ ಚೆನ್ನಾಗಿ ಬರೋದ್ರಿಂದ ರಾಜ್ಯ ಮತ್ತು ಕೇಂದ್ರದ ನಾಯಕರ ನಡುವೆ ಸಮನ್ವಯ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳಾದರೆ ಅದು BY Vijayendra, Yatnal ಈ ರೀತಿ BJPಯ ಕಟ್ಟರ್ ಹಿಂದುತ್ವವಾದಿಗಳು ಹಾಗೆ BJPಯ ಬೇರೆ ನಾಯಕರುಗಳ ನಡುವೆ ಜಾತಿ ವಿಚಾರಗಳಲ್ಲಿ, ಸಮುದಾಯದ ವಿಚಾರಗಳಲ್ಲಿ ಸಮಸ್ಯೆ ಬಂದಾಗ ಹೈಕಮಾಂಡ್ ಜೊತೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಮೊದಲು ಹೋಗಿ ಕೂತ್ಕೊಳ್ಳೋದು ಪ್ರಹ್ಲಾದ್ ಜೋಶಿ ಅವರ ದೆಹಲಿಯ ಮನೆಯಲ್ಲಿ. ಈವನ್ HD Kumaraswamy ಅವರು ಸಮೇತ ತಮ್ಮ ಪಕ್ಷದ ವಿಚಾರಗಳನ್ನು ಚರ್ಚೆ ಮಾಡಬೇಕು ಅಂದರೆ ರಾಜ್ಯದಲ್ಲಿ BJP JDS ಮೈತ್ರಿ ಇರೋದ್ರಿಂದ ಆ ವಿಚಾರಗಳ ಟಿಕೆಟ್ ಹಂಚಿಕೆ ಆಗಿರ್ಬೋದು ಅಥವಾ ನಿರ್ಧಾರಗಳಾಗಿರ್ಬೋದು, ಅದರ ಚರ್ಚೆ ಆಗಬೇಕು ಅಂದರೆ ಅವರು ಕೂಡ ಪ್ರಹ್ಲಾದ್ ಜೋಶಿ ಅವ್ರನ್ನೇ ಸಂಪರ್ಕ ಮಾಡ್ತಾರೆ. ಅವರ ಮನೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿನೇ ಅದು ಕೇಂದ್ರದ BJP ಹೈಕಮಾಂಡ್ಗೆ ತಲುಪುವಂಥದ್ದು. ಹಾಗಾಗಿ ಸದ್ಯ ರಾಜ್ಯಾಧ್ಯಕ್ಷರನ್ನ BY Vijayendra ಅವ್ರನ್ನ ಇಳಿಸಿದ್ರೆ ಆ ಸ್ಥಾನಕ್ಕೆ ಯಾರನ್ನ ತಂದರೂ ಕೂಡ ವಿರೋಧ ಶುರುವಾಗುತ್ತೆ. ಸ್ವತಃ BS Yediyurappa ಅವರೇ ವಿರೋಧಿಸ್ತಾರೆ. ಆದರೆ ಯಡಿಯೂರಪ್ಪ ಅವರು ವಿರೋಧಿಸದೇ ಇರುವಂಥ ವ್ಯಕ್ತಿ ಅಂದರೆ ಅದು ಪ್ರಹ್ಲಾದ್ ಜೋಶಿ ಅನ್ನಿಸ್ತಾ ಇದೆ. ಪ್ರಹ್ಲಾದ್ ಜೋಶಿ ಅವರು ಯಡಿಯೂರಪ್ಪ ಅವರ ಮಾತನ್ನೂ ಕೇಳ್ತಾರೆ, ಅಥವಾ ಇನ್ನೂ BJP ಬೇರೆ ಬೇರೆ ಹಿರಿಯ ನಾಯಕರನ್ನು ಕೂಡ ಸಮಾಧಾನ ಪಡಿಸ್ತಾರೆ. ಆ ಒಂದು ಚಾಕಚಕ್ಯತೆ ಪ್ರಹ್ಲಾದ್ ಜೋಶಿ ಅವರಿಗೆ ಮಾತ್ರ ಇದೆ. ಬೇರೆ ಯಾವ ನಾಯಕರು ಕೂಡ ಈ ರೀತಿಯ ಎಲ್ಲರನ್ನೂ ಸಮಾಧಾನ ಪಡಿಸುವಂಥ ಗುಣ ಇಲ್ಲ. ಹಾಗಾಗಿ ಸದ್ಯ BJPಗೆ ಬೇಕಾಗಿರೋದು ಅಂತಹ ನಾಯಕರೇ. ಯಾಕೆಂದರೆ BJP ಒಂಥರದ ಈ ವ್ಯಾಕ್ಯೂಮ್ ಸ್ಟೇಜಲ್ಲಿದೆ. ಯಡಿಯೂರಪ್ಪನವರ ನಂತರದ ನಾಯಕತ್ವವನ್ನು ಇಲ್ಲಿ ಬೇರೆ ಯಾರೂ ಕೂಡ ತುಂಬೋದಕ್ಕೆ ಸಾಧ್ಯ ಆಗಿಲ್ಲ.
ಬೊಮ್ಮಾಯಿ ಅವ್ರನ್ನ CM ಮಾಡಿದರು, ಆದರೆ ಬೊಮ್ಮಾಯಿ ಅವರು ಅಷ್ಟು ಸಮರ್ಥ ಏನು ಮಾಸ್ ಲೀಡರ್ ಅಲ್ಲ. ಅಂದರೆ ಇಡೀ ರಾಜ್ಯದ ಏನು ಪ್ರತಿನಿಧಿಯಾಗಿ ನಿಂತ್ಕೊಂಡು BJPಯನ್ನು ಮುನ್ನಡೆಸುವ ಮಟ್ಟಿಗೆ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದರೆ ಆ ಒಂದು ಶಕ್ತಿ BJPಗೆ ಬರುತ್ತೆ ಮುಂದಿನ ಚುನಾವಣೆ ವೇಳೆಗೆ ಅಂತ ಅನ್ನಿಸ್ತಾ ಇಲ್ಲ ಹೈಕಮಾಂಡ್ಗೆ. ಇನ್ನು ಶೋಭಾ ಕರಂದ್ಲಾಜೆ ಅವರನ್ನು ಮಾಡಿದರೂ ಕೂಡ ಅವರನ್ನು ರಾಜ್ಯದ ಜನ ಸಂಪೂರ್ಣವಾಗಿ ಒಪ್ಪೋದು ಅನುಮಾನ. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಶೋಭಾ ಕರಂದ್ಲಾಜೆ ಅವರಿಗೆ ಫಾಲೋಯಿಂಗೇ ಇಲ್ಲ, ಶಕ್ತಿ ತುಂಬ ಕಡಿಮೆ, ಅವ್ರ ಬಗ್ಗೆ ಮೆಚ್ಚುಗೆ ಅಥವಾ ಅವ್ರ ಬಗ್ಗೆ ಒಂದು ಒಲವು ಅನ್ನುವಂಥದ್ದು ತುಂಬ ಕಡಿಮೆ. ಇನ್ನು ದಕ್ಷಿಣ ಕರ್ನಾಟಕಕ್ಕೆ ಬಂದರೂ ಕೂಡ ಅವರನ್ನು ಚಿಕ್ಕಮಗಳೂರು, ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದನೇ ಕಳೆದ ಬಾರಿ ಅವ್ರನ್ನ ಪೋಸ್ಟ್ ಕಾರ್ಡ್ ಅಭಿಯಾನವನ್ನೇ ಮಾಡಿದರು, ಬೇಡ ನಮ್ಮ ಕ್ಷೇತ್ರಕ್ಕೆ ಅವರು ಅಂತ. ಆಮೇಲೆ ಅವರು ಬೆಂಗಳೂರು ಉತ್ತರಕ್ಕೆ ಹೋಗಿ ನಿಂತ್ಕೊಂಡಿದ್ದು. ಅವರನ್ನು ಮಾಡಿದರೂ ಕೂಡ ಜನ ಬೆಂಬಲ, ಜನರ ಒಲವನ್ನು ಗಳಿಸೋದಿಕ್ಕೆ ಸಾಧ್ಯ ಇಲ್ಲ. BJP ಮುಂದಿನ ವಿಧಾನಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಕೊಂಡು ಈ ಬಾರಿ ರಾಜ್ಯಾಧ್ಯಕ್ಷರನ್ನ ಮಾಡುತ್ತೆ. ಯಾಕೆಂದರೆ 3 ವರ್ಷದ ಅವಧಿಗೆ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡೋದಾದರೆ ಅದು ಮುಂದಿನ ಚುನಾವಣೆ ವೇಳೆಗೆ ಹತ್ತಿರವಾಗಿರುತ್ತೆ. ಆಗ ಮತ್ತೊಬ್ಬರನ್ನ ಬದಲಾಯಿಸೋದಕ್ಕಾಗಲ್ಲ, ಇವ್ರನ್ನೇ ಕಂಟಿನ್ಯೂ ಮಾಡುವ ಪರಿಸ್ಥಿತಿ ಬರ್ಬೋದು. ಹಾಗಾಗಿ ಸಮರ್ಥ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಶೋಭಾ ಕರಂದ್ಲಾಜೆ ಅವರು ಕೂಡ ಸಮರ್ಥ ಅನ್ಸೋದಿಲ್ಲ, ಸೂಕ್ತ ಅನ್ಸೋದಿಲ್ಲ. ಬಸವರಾಜ ಬೊಮ್ಮಾಯಿಯವರು ಕೂಡ ಸೂಕ್ತ ಅಂತ ಅನ್ಸೋದಿಲ್ಲ. ಹಾಗೇನೆ ನೀವು ಬೇರೆ ಯಾವ ನಾಯಕರನ್ನು ನೋಡಿದ್ರು, ಯತ್ನಾಳ್ ಅವ್ರನ್ನ ನೋಡಿದ್ರು ಕೂಡ ಸೂಕ್ತ ಅನ್ಸೋದಿಲ್ಲ. ತೀವ್ರ ವಿರೋಧ ವ್ಯಕ್ತ ಆಗುತ್ತೆ ಯಡಿಯೂರಪ್ಪನವ್ರ ಕಡೆಯಿಂದ, ಅದು ಅಸಾಧ್ಯ ಅನ್ನುವಂಥ ಪರಿಸ್ಥಿತಿ ಉಂಟಾಗುತ್ತೆ. ಹಾಗಾಗಿ ಇವರೆಲ್ಲರನ್ನೂ ಸಮಾಧಾನ ಪಡಿಸುವಂಥ, ಕರಾವಳಿ ಭಾಗಕ್ಕೂ ಕಟ್ಟರ್ ಹಿಂದುತ್ವವಾದಿಗಳಿಗೂ ಮೆಚ್ಚುಗೆ ಆಗುವಂಥವ್ರು. ಇನ್ನೊಂದು ಕಡೆಯಲ್ಲಿ ಜಾತಿ ವಿಚಾರ ನೋಡಿದಾಗ ಯಾರೂ ಕೂಡ ಪ್ರಹ್ಲಾದ್ ಜೋಶಿ ಅವರನ್ನು ಏನು ತೀರಾ ಕಟ್ಟರಾಗಿ ವಿರೋಧಿಸ್ಕೊಂಡು ಅವರು ಆ ಜಾತಿಯವರು ಈ ಧರ್ಮದವರು ಅಂತ ಹೇಳುವಂಥ ವಿರೋಧಿಸುವಂತಹ ಮನಸ್ಸುಗಳು ರಾಜ್ಯ BJPಯಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ BJP high command ಅದೊಂದು ಆಪ್ಷನ್ ಇಟ್ಕೊಂಡು ಸುಮ್ಮನೆ ಕೂತ್ಕೊಂಡಿದೆ. ಒಂದು ಕಡೆ ಒಕ್ಕಲಿಗ, ಇನ್ನೊಂದು ಕಡೆ ಲಿಂಗಾಯತ ಅಥವಾ ಹಿಂದುಳಿದ ವರ್ಗಗಳು, ಇವರಲ್ಲಿ ಯಾರೂ ಕೂಡ ಒಗ್ಗಟ್ಟಿನಲ್ಲಿ ಒಮ್ಮತದಲ್ಲಿ ಒಬ್ಬ ವ್ಯಕ್ತಿಯನ್ನ ಮೂರೂ ಏನು ಸಮುದಾಯಗಳಲ್ಲಿ BJPಯವರು ಒಪ್ಕೊಳ್ಳಿಲ್ಲ ಅಂತ ಹೇಳಿದರೆ ಆಗ BJP ಇರುವಂಥ ಆಯ್ಕೆ ಪ್ರಹ್ಲಾದ್ ಜೋಶಿ ಅವರು ಬಹುತೇಕ ಅವರನ್ನೇ ಫೈನಲ್ ಮಾಡೋದಕ್ಕೆ BJP ಕಾಯ್ತಾ ಇದೆ. ಯಾಕೆಂದರೆ ಎಲ್ಲ ಸಮುದಾಯಗಳು ಒಪ್ಕೊಳ್ತವೆ, ಹಾಗೆಯೇ ಎಲ್ಲರನ್ನೂ ಕೂಡ ಸಮಾಧಾನ ಪಡಿಸಿ ಕೇಂದ್ರದ ಜೊತೆಗೂ ಕೂಡ ತೆಗೆದುಕೊಂಡು ಹೋಗುವಂತಹ ನರೇಂದ್ರ ಮೋದಿಯವರನ್ನೂ ಸಂಪರ್ಕದಲ್ಲಿಟ್ಟುಕೊಂಡು ಅವ್ರಿಗೂ ಕೂಡ ಏನು ರಾಜ್ಯದ ಸಮಾಚಾರಗಳನ್ನು ತಿಳಿಸುವಂತಹ ವ್ಯಕ್ತಿಯನ್ನ ಮಾಡಿದರೆ ಆಗ ನೋಡಿ ಸಮರ್ಥ ಆಗಿರುತ್ತೆ. ಅದಕ್ಕೆ ಪ್ರಹ್ಲಾದ್ ಜೋಶಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸೂಕ್ತ ಅಂತ BJP ವಿಚಾರ ಮಾಡ್ತಾ ಇದೆ ಹೈಕಮಾಂಡ್ ಅಂತ ಅನ್ನಿಸ್ತಾ ಇದೆ.